ನಮಸ್ಕಾರ, ಇದು ನಿಮ್ಮ ದಾರಿದೀಪ ಕನ್ನಡ ಮಾಸಪತ್ರಿಕೆ, ಲೇಖನಿ ಬದಲಾವಣೆಯೆಡೆಗೆ.
ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಹಾಗೂ ಮತ ಚಲಾಯಿಸುವಂತೆ ಪ್ರೇರೇಪಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು. ದೇಶ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ, ಹಾಗೇನೆ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವನ್ನು ಹೊಂದಿರತಕ್ಕಂಥ ದೇಶ. ಈಗಾಗಲೇ ನಾವು ಸ್ವತಂತ್ರ ಪಡೆದು ಭಾರತೀಯ ಒಂದು ರಾಜಕೀಯ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ತುಂಬಾ ಗಟ್ಟಿಯಾಗಿ ನೆಲೆಯೂರಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ, ಅದರಲ್ಲಿ ಮುಖ್ಯವಾಗಿ ಗಟ್ಟಿಯಾಗಿರ್ತಕ್ಕಂಥ ಸಂವಿಧಾನ. ಸಂವಿಧಾನದಲ್ಲಿ ಭಾರತ ದೇಶ ಬೇರೆ ಬೇರೆ ಜನಾಂಗ, ಜಾತಿ, ಮತ, ಭೌಗೋಳಿಕ ಸನ್ನಿವೇಶಗಳನ್ನು ಹೊಂದಿರತಕ್ಕಂಥ ವಿವಿಧತೆಯ ದೇಶ. ಹಾಗೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ನಮ್ಮ ಭಾರತ ದೇಶಕ್ಕೆ ಒಂದೇ ಒಂದು ಸಂವಿಧಾನವನ್ನು ರಚನೆ ಮಾಡೋದಂದ್ರೆ ಬಹಳ ಕಷ್ಟ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಉತ್ತಮಾಂಶಗಳನ್ನು ಬಳಸಿಕೊಂಡು ಭಾರತೀಯ ಸಂವಿಧಾನವನ್ನು ರಚನೆ ಮಾಡಿದ್ದೀವಿ. ಇದುವರೆಗೂ ಕೂಡ 77 ವರ್ಷ ಆದರೂ ಕೂಡ ಅತ್ಯಂತ ಪ್ರಬಲವಾಗಿ ಈ ದೇಶದ ಒಂದು ವ್ಯವಸ್ಥೆ ರೂಪುಗೊಂಡಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ ಹೇಳ್ತಾರೆ ಒಂದೇ ಒಂದು ಮಾತಲ್ಲಿ, ನಮ್ಮ ಸಂವಿಧಾನ ನಿಮ್ಮ ರೀತಿಯ ಒಂದು 5ನೇ ತರಗತಿ ವಿದ್ಯಾರ್ಥಿ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ, ನಮ್ಮ ಭಾರತೀಯ ಸಂವಿಧಾನ ಹೇಗೆ ಅಂತಂದ್ರೆ, ಕಠಿಣತೆ ಅಂದ್ರೆ ಕಠಿಣತೆ ಅಲ್ಲ, ಸರಳತೆ ಅಂದ್ರೆ ಸರಳತೆ ಅಲ್ಲ, ಕಠಿಣತೆಯಿಂದ ಕೂಡಿದ ಸರಳ ಸಂವಿಧಾನ ಅಂತ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ತಾರೆ. ಎಷ್ಟು ಅರ್ಥ ಇದೆ ನೋಡಿ. ಅಂದ್ರೆ ಕಠಿಣತೆ ಅಂದ್ರೆ ಈ ಸನ್ನಿವೇಶಗಳಿಗೆ ಅಥವಾ ಸಮಯ ಸಂದರ್ಭಕ್ಕೆ ಅನುಕೂಲವಾಗಿ ಅದನ್ನ ತಿದ್ದುಪಡಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಕೂಡ ಇಲ್ಲ. ಹಾಗಂತ ಸರಳತೆ ಅಂತಂದ್ರೆ ಯಾವಾಗ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಸಂವಿಧಾನನ ಬದಲಾವಣೆ ಮಾಡ್ಬೋದು ಅಂತಕ್ಕಂಥ ಅವಕಾಶನೂ ಕೊಟ್ಟಿಲ್ಲ. ಸಂದರ್ಭ ಬಂದಾಗ ಅದಕ್ಕೆ ಅದರದೇ ಆದ ರೂಪುರೇಷೆಗಳಿದೆ, ಅದನ್ನ ಬಳಸಿಕೊಂಡು ಅದನ್ನ ತಿದ್ದುಪಡಿ ಕೂಡ ಮಾಡ್ಬೋದು. ಹಾಗಂತ ಇಡೀ ಸಂವಿಧಾನ ಒಂದು ನೆಲೆಗಟ್ಟನ್ನೇ ಬದಲಾವಣೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತ ಒಂದು ಒಳ್ಳೆಯ ಒಂದು ನೆಲೆಗಟ್ಟಿನಲ್ಲಿ ಸಂವಿಧಾನವನ್ನು ರಚನೆ ಮಾಡಿದೀವಿ. ಈ ಸಂವಿಧಾನದಲ್ಲಿ ಎಂತ ವ್ಯವಸ್ಥೆ ಇದೆ ಅಂತಂದ್ರೆ ಯಾರಿಗೆ ಯಾರೂ ದೊಡ್ಡವರಲ್ಲ. ಒಂದು ಪ್ರಶ್ನೆ ಕೇಳ್ತೀನಿ, ಈ ಭಾರತದ ವ್ಯವಸ್ಥೆನಲ್ಲಿ ಅತ್ಯಂತ ಶಕ್ತಿವಂತರು ಅಥವಾ ಅತ್ಯಂತ ಅಧಿಕಾರ ಇರತಕ್ಕಂಥ ದೊಡ್ಡ ವ್ಯಕ್ತಿ ಯಾರು ಅಂತ ಹೇಳ್ತೀರಾ? ಯಾರಿರ್ಬೋದು ನಿಮ್ ಪ್ರಕಾರ?
ಯಾರಮ್ಮ ಜೋರಾಗಿ ಹೇಳಿ.
ಮತದಾರ.
ಗುಡ್. ನಾನು ಅಂದ್ಕೊಂಡೆ ರಾಷ್ಟ್ರಪತಿ ಅಂತ ಹೇಳ್ತೀರಿ ಇಲ್ಲ ಪ್ರಧಾನಮಂತ್ರಿ ಅಂತ ಹೇಳ್ತೀರಿ ಅಂತ. ನಿಜಾನ ರಾಷ್ಟ್ರಪತಿ ಅಧಿಕಾರ ಅವರು ಇಡೀ ದೇಶಕ್ಕೆ ದೊಡ್ಡವರ? ಪ್ರಧಾನಮಂತ್ರಿ ಅಲ್ವಾ? ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ದೊಡ್ಡ ಅಧಿಕಾರ ಇರ್ತಕ್ಕಂಥದ್ದು, ಅತ್ಯಂತ ದೊಡ್ಡವರು ಯಾರಪ್ಪ ಅಂದ್ರೆ ಪ್ರಜೆಗಳೇ. ಅಂದ್ರೆ ನಿಮ್ಗೆ ಗೊತ್ತಿರೋ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಗಾಗಿ, ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಒಂದು ವ್ಯವಸ್ಥೆ ಪ್ರಜಾಪ್ರಭುತ್ವ. ಹಾಗಾಗಿ ಇದು ಎಷ್ಟು ಸುಂದರವಾಗಿದೆ ಅಂದ್ರೆ ಯಾರಿಗೂ ಪರಮಾಧಿಕಾರವನ್ನ ಕೊಟ್ಟಿಲ್ಲ. ನೀವು ಕೇಳಿದ್ರಿ ಬೇರೆ ದೇಶದಲ್ಲಿ ಸರ್ವಾಧಿಕಾರ ವ್ಯವಸ್ಥೆ ಇರ್ತಕ್ಕಂಥದ್ದು ಕೇಳಿದ್ರಿ. ಆ ಸರ್ವಾಧಿಕಾರದಲ್ಲಿ ಯಾರು ಒಬ್ಬನು ಸರ್ವಾಧಿಕಾರಿ ಆಗಿರ್ತಾನೋ ಅವನು ಹೇಳಿದೆ ಫೈನಲ್, ಅದನ್ನ ಯಾರು ಪ್ರಶ್ನೆನೇ ಮಾಡಂಗಿಲ್ಲ. ಆದ್ರೆ ನಮ್ಮ ಭಾರತದಲ್ಲಿ ಹಂಗಲ್ಲ. ಪ್ರತಿಯೊಬ್ಬ ಪ್ರಜೆಗೂ ಕೂಡ ಹಕ್ಕಿದೆ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕರ್ತವ್ಯಗಳಿದಾವೆ. ಇಲ್ಲಿ ಪ್ರಧಾನಮಂತ್ರಿ ಅಂತಂದ್ರೆ ಅವನಿಗೆ ನಾವೆಲ್ಲ ಸೇರಿ ಅಧಿಕಾರ ಕೊಟ್ಟಿದ್ದೀವಿ. ಸಂದರ್ಭ ಬಂದಾಗ ಅಧಿಕಾರವನ್ನ ಮೊಟಕುಗೊಳ್ತಕ್ಕಂಥ ಅವಕಾಶ ಕೂಡ ಇದೆ. ಪ್ರಧಾನಮಂತ್ರಿ ಹೇಗೆ ಆಯ್ಕೆ ಆಗ್ತಾರೆ? ಈಗೇನು MP election ಬಂದಿದೆಯಲ್ವಾ, ಈ ಎಂಪಿಗಳೆಲ್ಲ ಯಾರಾಗ್ತಾರೋ ಅವರೆಲ್ಲ ಸೇರ್ಕೊಂಡು ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡ್ತಾರೆ. ಪ್ರಧಾನಮಂತ್ರಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅದೇ ಸಂಸದರೇ ಎಲ್ಲ ಒಟ್ಟುಗೂಡಿ ಆ ಪ್ರಧಾನಮಂತ್ರಿಯನ್ನ ಇಳಿಸ್ಬೋದು. ಹಾಗೆ ಕೂಡ ಮುಖ್ಯಮಂತ್ರಿಗೂ ಕೂಡ ಈ ರೀತಿ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಯಾರಿಗೂ ಕೂಡ ಪರಮೋಚ್ಚ ಅಧಿಕಾರವನ್ನ ಕೊಟ್ಟಿಲ್ಲ. ಆ ಒಂದು ಉತ್ತಮವಾಗಿರ್ತಕ್ಕಂಥ ಸಂವಿಧಾನ ಭಾರತ ಸಂವಿಧಾನ. ಇಂತಹ ವ್ಯವಸ್ಥೆಯನ್ನ ಲೋಕಸಭೆ ಅಂತ ಕರಿತೀವಿ. ಆ ಲೋಕಸಭೆಗೆ ಸಂಸದರನ್ನ ಆಯ್ಕೆ ಮಾಡಿ ಕಳಿಸ್ತಕ್ಕಂಥ ಒಂದು ಚುನಾವಣೆ ಇದೇ ತಿಂಗಳು 26ನೇ ತಾರೀಕು ನಮ್ಮ ಮುಂದೆ ಇದೆ. ಹಾಗಿದ್ರೆ ಈ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ದೇಶದ ಒಂದು ಫ್ಯೂಚರ್ ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ನಿರ್ಮಾಣ ಮಾಡ್ತಕ್ಕಂಥ ನಾಯಕರನ್ನ ನಾವು ಆಯ್ಕೆ ಮಾಡ್ಬೇಕು ಈಗ. ಹಾಗಿದ್ರೆ ಆ ನಾಯಕರು ಹೇಗಿರ್ಬೇಕು, ಯಾವ ರೀತಿಯ ನಾಯಕರನ್ನ ನಾವೆಲ್ಲ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡೋದು ಹೆಂಗಪ್ಪ ಅಂದ್ರೆ ಚುನಾವಣೆಯಲ್ಲಿ. ಚುನಾವಣೆಯಲ್ಲಿ ಏನು 18 ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಕೂಡ ನಾವು ಮತದಾರರ ಹಕ್ಕನ್ನ ಕೊಟ್ಟಿದ್ದೀವಿ. ದುರಂತ ಏನಪ್ಪಾ ಅಂತಂದ್ರೆ ಇರ್ತಕ್ಕಂಥ ಮತದಾನ ಹಾಕಿರ್ತಕ್ಕಂಥ ಎಲ್ಲರೂ ಕೂಡ ಚುನಾವಣೆ ಮಾಡ್ತಾ ಇಲ್ಲ, ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇಲ್ಲ. ಈಗ ಬೆಂಗಳೂರು ನಗರ ತಗೊಂಡ್ರೆ ಚುನಾವಣಾ ಪ್ರಮಾಣ ಎಷ್ಟು ಅಂತಂದ್ರೆ ಮತದಾನ ಪ್ರಮಾಣ 45%. ಸಾಕ್ಷರತೆ ಪ್ರಮಾಣ ಎಷ್ಟು ಅಂದ್ರೆ 98-99%. ಅದೇ ಗ್ರಾಮೀಣ ಪ್ರದೇಶದಲ್ಲಿ ಸಾಕ್ಷರತೆ ಪ್ರಮಾಣ 86-90 ಇರುತ್ತೆ. ಮತದಾನ ಪ್ರಮಾಣ ಎಷ್ಟಪ್ಪ ಅಂತಂದ್ರೆ ಅದಕ್ಕಿಂತ ಜಾಸ್ತಿ ಇರುತ್ತೆ. ವ್ಯತ್ಯಾಸ ಅರ್ಥ ಆಯ್ತಲ್ವಾ? ನಗರಗಳಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಅದೇ ಗ್ರಾಮೀಣ ಪ್ರದೇಶದಲ್ಲಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ ನಾವೇನು ಶಿಕ್ಷಣವಂತರಾಗಿರ್ತಿರೋ ನಾವೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಗವಹಿಸ್ತಾ ಇಲ್ಲ.
ನಾನು ಒಬ್ಬ ಓಟ್ ಹಾಕಿಲ್ಲ ಅಂದ್ರೆ ಏನಾಗುತ್ತೆ? ಇವತ್ತು ನಾನು ಟೂರ್ ಹೋಗ್ತೀನಿ, ಎಲೆಕ್ಷನ್ ಇದೆ, ಇವತ್ತು 26ನೇ ತಾರೀಕು ಎಲೆಕ್ಷನ್ ಇದೆ, ನಾನು ಟೂರ್ ಹೋಗ್ತೀನಿ. ಇಲ್ಲ ಅಂದ್ರೆ ನೆಂಟರ ಮನೆಗೆ ಹೋಗ್ತೀನಿ, ಇಲ್ಲ ಅಂದ್ರೆ ಆರಾಮಾಗಿ ಮನೆಯಲ್ಲಿ ತಿಂದ್ಬಿಟ್ಟು ಮಲ್ಕೊಂಡ್ಬರ್ತೀನಿ. ಈ ತರದ್ದೊಂದು ನಮ್ಮಲ್ಲಿ ಏನು ನೆಗ್ಲಿಜೆನ್ಸ್ ಅಂತಕ್ಕಂಥದ್ದು ಆಗ್ತಾ ಇದೆ. ಇದು ಆಗ್ಬಾರ್ದು. ಎಲ್ಲರೂ ಕೂಡ, ಎಲ್ಲ ಶಿಕ್ಷಣವಂತರು ಕೂಡ, ಪ್ರತಿಯೊಬ್ಬ ಪ್ರಜೆ ಕೂಡ, 18 ವರ್ಷ ಮೇಲ್ಪಟ್ಟ ಎಲ್ಲ ಮತದಾರರು ಕೂಡ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರ್ತಕ್ಕಂಥ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಾಗ ನಾವು ಉತ್ತಮವಾಗಿರ್ತಕ್ಕಂಥ ಆ ನಾಯಕರನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.